ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ನೋಡಿ ತುಂಬ ಸಿಂಪಲ್ಲಾಗಿ ಡೋರಿನ ಯಾವ ರೀತಿ ಸ್ಟಿಚ್ ಮಾಡ್ಕೋಬೋದು ಅಂತೇಳ್ಬಿಟ್ಟು ನಾನು ತೋರಿಸ್ಕೊಡ್ತೀನಿ. ತುಂಬಾ ಈಸಿಯಾಗಿ, ಯಾವುದೇ ರೀತಿಯಾದಂಥ ಕಷ್ಟನೂ ಇರಲ್ಲ. ನೋಡಿ, ತುಂಬ ನೀಟಾಗಿ ಬರುತ್ತೆ. ನಮ್ಗೆ ಎಷ್ಟು ಸಣ್ಣ ಬೇಕು ಅಂದರೆ ಅಷ್ಟು ಸಣ್ಣಕ್ಕೆ ಸ್ಟಿಚ್ ಮಾಡ್ಕೋಬೋದು. ಯಾವುದೇ ರೀತಿಯಾದಂಥ ಸೂಜಿನ ನಾನಿಲ್ಲಿ ಯೂಸ್ ಮಾಡಲ್ಲ. ನೋಡಿ, ಕೇವಲ ಈ ಥರ ದಾರನ ಮಾತ್ರ ತೊಗೋತಾ ಇದ್ದೀನಿ. ಮತ್ತು ನಮಗೆ ತ ಡೋರಿ ಎಷ್ಟು ಉದ್ದ ಬೇಕೋ ಅದಕ್ಕಿಂತ ಸ್ವಲ್ಪ ಉದ್ದ ಉದ್ದವಾಗಿ ನಾವು ಈ ರೀತಿಯಾಗಿ ಒಂದು ಆರರಿಂದ ಏಳು ಏಳು ಎಳೆ ಅಷ್ಟು ದಾರನ ತೊಗೋಬೇಕು. ಮತ್ತು ಸ್ವಲ್ಪ ಸ್ಟ್ರಾಂಗಾಗಿ ಒಂದು ನಾಲ್ಕು ದಾರ ತೊಗೊಂಡ್ರೂ ಸರಿ ಹೋಗುತ್ತೆ. ಅದಕ್ಕೆ ನೋಡಿ ಎರಡು ಕಡೆಯೂ ಈ ರೀತಿಯಾಗಿ ಗಂಟು ಹಾಕ್ಕೋಬೇಕಾಗುತ್ತೆ. ಮತ್ತು ನೋಡಿ, ಅದಕ್ಕೋಸ್ಕರ ಡೋರಿಗೋಸ್ಕರ ಬಟ್ಟೆನ ನಾವು ಕ್ರಾಸಾಗಿ ಕಟ್ ಮಾಡಿ ಇಟ್ಕೋಬೇಕು. ಒಂದು ಏಯ್ಟೀನ್ ಇಂಚ್ ಅಥವಾ ಟ್ವೆಂಟಿ ಇಂಚ್ ಉದ್ದ ಇದ್ರೂ ಸರಿ ಹೋಗುತ್ತೆ. ನೋಡಿ, ಈಗ ಆ ಕ್ರಾಸಾಗಿ ಕಟ್ ಮಾಡಿರೋ ಕಟ್ ಮಾಡಿರುವಂಥ ಬಟ್ಟೆ ಸೆಂಟ್ರಲ್ಲಿ ದಾರನ ಇಡಬೇಕು. ನೋಡಿ, ಗಂಟು ಅನ್ನೋದು ಔಟ್ ಸೈಡ್ ಇದೆ. ಈ ಕಡೆ ಕ್ರಾಸಿಂದ ಈ ರೀತಿಯಾಗಿ ಸ್ವಲ್ಪ ರೌಂಡಾಗಿ ಇಲ್ಲಿ ರಬ್ ಮಾಡಿಕೊಂಡು ಸ್ವಲ್ಪ ಅಗಲವಾಗಿ ಇಲ್ಲಿ ಸ್ಟಿಚ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಇಟ್ಕೊಂಡ್ರೆ ನಾವು ದಾರ ಅನ್ನೋದು ಸೆಂಟ್ರಲ್ಲೇ ಇರುತ್ತೆ, ನಮ್ಗೆ ಯಾವುದೇ ಕಾರಣಕ್ಕೂ ಸ್ಟಿಚ್ಚಿಂಗಲ್ಲಿ ಬರಲ್ಲ. ನಾನು ಇದನ್ನು ಹತ್ತು ಹದಿಮೂರು ವರ್ಷದಿಂದನೂ ನಾನು ಇದೇ ರೀತಿಯಾಗಿ ಡೋರಿನ ಪ್ರಿಪೇರ್ ಮಾಡ್ಕೊಂಡು ಬರ್ತಾಯಿದ್ದೀನಿ. ಆಲ್ಮೋಸ್ಟ್ ನಾನು ತರ್ಟೀನ್ ಇಯರ್ಸಿಂದ ಟೈಲರಿಂಗ್ ಮಾಡ್ತಾಯಿದ್ದೀನಿ. ತರ್ಟೀನ್ ಇಯರ್ಸಿಂದನೂ ನಾನು ಇದೇ ರೀತಿಯೇ ಹೊಲಿತಾ ಇರೋದು. ನೋಡಿ, ದಾರ ಸೆಂಟ್ರಲ್ಲಿ ಇರುತ್ತೆ, ಅದ್ರ ಪಕ್ಕದಲ್ಲಿ ನಿಮ್ಗೆ ಎಷ್ಟು ಸಣ್ಣಕ್ಕೆ ಬೇಕೋ ಅಷ್ಟು ಸಣ್ಣಕ್ಕೆ ನೋಡಿಕೊಂಡು ನೀವು ಹೊಲ್ಕೋಬೇಕು. ನೋಡಿ, ಸೆಂಟ್ರಲ್ಲಿ ಏನು ಬಟ್ಟೆ ಇರುತ್ತೋ ಅದಕ್ಕೆ ಅಲ್ಲಲ್ಲಿ ಈ ಥರ ಮಾರ್ಕ್ ಮಾಡಿಕೊಂಡ್ರೆ ನಮಗೆ ಈಸಿಯಾಗಿ ರಿವರ್ಸ್ ಆಗುತ್ತೆ. ನೋಡಿ, ಇಲ್ಲಿ ಕ್ಲೋಸ್ ಆಗಿದೆ, ಯಾವುದೇ ರೀತಿಯಾದಂಥ ಓಪನ್ನು ಇಲ್ಲ. ಇಲ್ಲಿ ಗಂಟು ಅನ್ನೋದು ಹೊರಗಡೆನೇ ಇದ್ದೋಗುತ್ತೆ. ಈಗ ನಾವು ಇದಕ್ಕೆ ಯಾವ ಯಾವುದಾದ್ರೂ ಈ ಥರ ಇದಕ್ಕೆ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡಿಕೊಂಡು ಇಲ್ಲಿ ನೋಡಿ, ಎಡ್ಜಲ್ಲಿ ಈ ರೀತಿ ಕೈಯಿಂದ ಈ ಥರ ಮಾಡಿಕೊಂಡು ಸ್ವಲ್ಪ, ಅಂದರೆ ನನಗಿಲ್ಲಿ ಕ್ಯಾಮ್ರಾದಲ್ಲಿ ತೋರ್ಸೋಕ್ಕಾಗ್ತಿಲ್ಲ, ಈ ರೀತಿ ಸ್ವಲ್ಪ ಟೈಟಾಗಿ ಎಳ್ಕೊಂಡ್ರೆ ಅದು ನಾವು ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಅಗಲವಾಗಿ ಹೊಲ್ಕೊಂಡಿರ್ತೀವಲ್ಲ, ಅದ್ರೊಳಗಡೆ ಸ್ವಲ್ಪ ದಾರನ ಈ ರೀತಿ ಟೈಟಾಗಿ ಎಳ್ಕೊಂಡ್ರೆ ಅದು ಒಳಗಡೆ ಹೋಗುತ್ತೆ. ಆವಾಗ ನಾವು ಈಸಿಯಾಗಿ ಹೇಳ್ಕೊಬೋದು. ನಾವು ನೀವು ದಾರ ಎಷ್ಟುದ್ದ ಜಗ್ಗುತ್ತೋ ಅಷ್ಟುದ್ದನೂ ಇಟ್ಕೊಂಡು ಎಳ್ಕೊಳ್ರಿ, ಈಸಿಯಾಗಿ ಬರುತ್ತೆ. ಎರಡು ಕೈ ಸಪೋರ್ಟು ತೊಗೊಂಡು. ನನಗಿಲ್ಲಿ ನಿಮ್ಮ ಕ್ಯಾಮ್ರಾದಲ್ಲಿ ಕಾಣಿಸಲ್ಲ ಅಂತೇಳ್ಬಿಟ್ಟು ನಾನು ಈ ರೀತಿ ಕೈಯಿಂದ ಮೇಲೆ ಇಟ್ಕೊಂಡು ತೋರಿಸ್ತಾ ಇದ್ದೀನಿ. ಒಂದೇ ಕೈಯಲ್ಲಿ ಜಗ್ತಾ ಇದ್ದೀನಿ ನೋಡಿ. ನೀವು ಎರಡು ಕೈಯಲ್ಲಿ ಜಗ್ಗಿಸಿ, ಅಂದರೆ ಮೇಲೆಯಿಂದ ಬಟ್ಟೆನ ಸ್ವಲ್ಪ ಲೂಸಾಗಿ ಹಿಂಗೆ ಜಗ್ಗಿಸಿದಷ್ಟು ನಮ್ಗೆ ಈಸಿಯಾಗಿ ಬಂದುಬಿಡುತ್ತೆ. ಎಷ್ಟು ಈಸಿ ಅಂದರೆ ಅಷ್ಟು ಈಸಿ ಆಗುತ್ತೆ. ನಾವು ಈ ದಾರನ ಮತ್ತೆ ಬಿಸಾಕ್ದಿರ ಒಂದು ನಾಲ್ಕೈದು ಡೋರಿ ಮಾಡ್ಕೊಳ್ಳೋವರೆಗೂ ನಮಗೆ ಇದು ಯೂಸ್ ಆಗುತ್ತೆ. ಹಾಗೇನೂ ಇಟ್ಕೋಬೋದು. ನೋಡಿ, ಈ ಥರ ನೀಟಾಗಿ ಜಗ್ಗಿಸ್ಕೊಂಡ್ರೆ, ಅಂದರೆ ಎಳೆದ್ರೆ ನೀಟಾಗಿ ಬರುತ್ತೆ. ಮತ್ತು ಏನಿದೆಯೋ ಅದನ್ನು ಬಿಚ್ಚಿಬಿಟ್ಟು ನಾವಲ್ಲಿ ಸೆಂಟ್ರ್ ಅಷ್ಟಕ್ಕೆ ದಾರಕ್ಕೆ ಕಟ್ ಮಾಡಿಕೊಂಡ್ರೆ ನಮಗೆ ಡೋರಿ ಅನ್ನೋದು ರೆಡಿ ಆಗುತ್ತೆ.
ನೋಡಿ, ಎಷ್ಟು ಸಣ್ಣದಾಗಿ ಬೇಕು ಅಂದ್ರೂ ನಾವು ಹೊಲ್ಕೋಬೋದು. ನಿಮ್ಗೆ ಇನ್ನೊಂದು ಅರ್ಥ ಆಗೋ ಥರ ಇನ್ನೂ ಒಂದು ಹೊಲ್ದು ತೋರಿಸ್ತೀನಿ ನೋಡಿ. ಅದೇ ರೀತಿಯಾಗಿ ಅದೇ ದಾರನ ಬಿಚ್ಚಿ ನಾನು ಮತ್ತೆ ಇನ್ನೊಂದು ಗಂಟು ಹಾಕ್ಕೋತೀನಿ. ಇನ್ನೊಂದು ಸೈಡ್ ಗಂಟು ಹಾಕ್ಕೊಂಡು, ಯಾಕಂದರೆ ಆ ಗಂಟು ಒಳಗಡೆ ಇದ್ದೋಗಿರುತ್ತೆ ಡೋರಿ ಒಳಗಡೆ. ಈಗ ಮತ್ತೆ ನೋಡಿ ಸೇಮ್ ಸೆಂಟ್ರಿಗೆ ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ಮತ್ತು ಅದೇ ರೀತಿಯೇ ಹೊಲಿತಾ ಇದ್ದೀನಿ ನೋಡಿ. ಇದು ಯಾವುದೇ ಕಾರಣಕ್ಕೆ ಇಲ್ಲಿ ಓಪನ್ ಇರಲ್ಲ ಸ್ಟಾರ್ಟಿಂಗಲ್ಲಿ. ನೋಡಿ, ಸಣ್ಣಕ್ಕೆ ಉದ್ದಕ್ಕೂ ಹೊಲ್ಕೋತೀನಿ. ತುಂಬಾ ಈಸಿ ಫ್ರೆಂಡ್ಸ್, ನಮ್ಗೆ ಎಷ್ಟು ಸಣ್ಣ ಬೇಕು ಅಂದ್ರೂ ಹೊಲ್ಕೋಬೋದು. ಮತ್ತು ಅದೇ ರೀತಿ ಮಾರ್ಕ್ ಮಾಡಿಕೊಂಡು ನಾವು ಸೂಜಿ ಮತ್ತು ದಾರದಲ್ಲಿ ಮತ್ತೆ ಹೊಲ್ಕೋಬೇಕು ಅಂದರೆ ನಮ್ಗೆ ಸ್ವಲ್ಪ ಟೈಮಿಂಗು ಇದಾಗುತ್ತೆ. ಈ ರೀತಿ ಹೊಲ್ಕೊಳ್ಳೋದ್ರಿಂದ ನಮ್ಗೆ ಟೈಮಿಂಗ್ ಅನ್ನೋದು ಸೇವ್ ಆಗುತ್ತೆ. ನೋಡಿ ಎಷ್ಟು ಈಸಿಯಾಗಿ ಬರುತ್ತೆ ಅಂದರೆ ನೋಡಿ. ಬಟ್ ನೀವು ದಾರನ ಯಾವುದಕ್ಕಾದ್ರೂ ಈ ಥರ ಲಾಕ್ ಮಾಡಿಕೊಂಡು ಮತ್ತೆ ಎಳ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ ಇನ್ನೂ ತುಂಬ ಈಸಿಯಾಗಿ ಬರುತ್ತೆ ನೋಡಿ. ಈ ರೀತಿ ಒಂದು ಕೈಯಿಂದ ಈ ಥರ ಕೆಳಗಡೆಗೆ ಈ ಥರ ಪುಷ್ ಮಾಡಿದ್ರೆ ಇನ್ನೊಂದು ಕೈಯಿಂದ ಕೆಳಗಡೆ ಎಳ್ಕೊಂಡ್ರೆ ನಮ್ಗೆ ಈಸಿಯಾಗಿ ಬರುತ್ತೆ. ಇದು ಸ್ವಲ್ಪ ಯಾಕಂದರೆ ರಿವರ್ಸ್ ಆಗಿ ತಿರುಗುತ್ತೆ ಬಟ್ಟೆ, ಸ್ವಲ್ಪ ಇದಿರುತ್ತಲ್ವ ಅದಕ್ಕೋಸ್ಕರ. ಅಂದರೆ ಕ್ರಾಸಾಗಿ ಕಟ್ ಮಾಡಿರ್ತೀವಲ್ಲ, ಮತ್ತು ಸೆಂಟ್ರಲ್ಲೆಲ್ಲ ಮಾರ್ಕ್ ಮಾ ಇದು ಸಿಸರಿಂದ ಮಾರ್ಕ್ ಮಾಡಿರ್ತೀವಲ್ಲ, ಅದಕ್ಕೋಸ್ಕರ ಸ್ವಲ್ಪ ರಿಂಕಲ್ ಆಗಿ ತಿರ್ಕೊಂಬರುತ್ತೆ. ಅದರಿಂದ ತುಂಬ ಈಸಿಯಾಗಿ ಬರುತ್ತೆ ನೋಡಿ. ರೆಡಿ ಆಯಿತು. ಈಗ ಇದಕ್ಕೆ ಕೆಳಗಡೆ ಇದು ಇದಕ್ಕೂ ನಾನು ಲೈನಿಂಗ್ ಕೊಟ್ಟೆ ಹೊಲಿತೀನಿ. ನಿಮ್ಗೆ ಎಷ್ಟಾಗಲ ಬೇಕು ಅಂದ್ರೂ ಇಟ್ಕೋಬೋದು. ನೋಡಿ, ನಾನು ಅಂದಾದ್ಮೇಲೆ ಪೀಸ್ನ ಇದು ಮಾಡ್ತಾಯಿದ್ದೀನಿ. ಆ ಕಡೆ ಮೂರು ಇಂಚು, ಈ ಕಡೆ ಮೂರು ಇಂಚಿಗೆ ಇದನ್ನು ಈ ರೀತಿ ಸೆಂಟ್ರಿಗೆ ಈ ಥರ ಕೋನ್ ಶೇಪಲ್ಲಿ ಹಾಕ್ಕೊಂಡು ರೌಂಡಾಗಿ ಕಟ್ ಮಾಡ್ತಾಯಿದ್ದೀನಿ. ನೋಡಿ, ಇದರಲ್ಲಿ ಎರಡು ರೆಡಿ ಆಗುತ್ತೆ. ಇದು ಲೈನಿಂಗು. ಇದು ನಾನು ಮತ್ತೆ ಬ್ಲೌಸ್ ಪೀಸ್ ಮೇಲೆ ಇಟ್ಕೊಂಡು ಹೊಲ್ಕೋತೀನಿ. ಇದು ನೋಡಿ ಸ್ವಲ್ಪ ಬಾರ್ಡ್ರ್ ಇತ್ತು, ಆ ಬಾರ್ಡ್ರನ್ನೇ ಹಾಕ್ತಾಯಿದ್ದೀನಿ ಈ ರೀತಿ ಅಡ್ಜಸ್ಟ್ ಮಾಡಿಕೊಂಡು. ಕೆಳಗಡೆ ನಾವು ಈ ರೀತಿ ಹೊಲ್ಕೋಬೇಕು. ನೋಡಿ, ಈ ರೀತಿ ಕೆಳಗಡೆ ಹೊಲ್ಕೋತಾ ಇದ್ದೀನಿ. ಇನ್ನೊಂದಕ್ಕೂ ಅದೇ ರೀತಿ, ಅಂದರೆ ಇದು ನಾವು ಸೀದಾ ಸೈಡ್ ಇಟ್ಟು ಮತ್ತು ರಿವರ್ಸ್ ಕಡೆ ಫೋಲ್ಡ್ ಮಾಡ್ಕೋಬೇಕಾಗುತ್ತೆ. ಅಂದರೆ ಸೀದಾ ಸೈಡು ಲೈನಿಂಗ್ ಇಟ್ಟು ಹೊಲ್ಕೊಂಡ್ರೆ ಮತ್ತು ಅದು ನಾವು ಈ ರೀತಿ ರಿವರ್ಸ್ ಮಾಡಿದಾಗ ರಿವರ್ಸ್ ಆಗಿ ಹೋಗುತ್ತೆ. ಅದಕ್ಕೂ ಅಲ್ಲಲ್ಲಿ ಮಾರ್ಕ್ ಮಾಡ್ತಾಯಿದ್ದೀನಿ ನೋಡಿ, ಈ ರೀತಿ ಹೋಗುತ್ತೆ. ನೀವು ಸಾಫ್ಟಾಗಿತ್ತು ಅಂದರೆ ಬಟ್ಟೆ ಮೇಲೆ ಇನ್ನೊಂದು ಹೊಲಿಗೆನೂ ಹಾಕ್ಕೋಬೋದು. ನೋಡಿ, ಈಗ ಸೆಂಟ್ರಿಗೆ ಈ ಥರ ಇಟ್ಕೊಂಡು ಈ ಥರ ಕ್ರಾಸಾಗಿ ಹೊಲ್ಕೊಂಡ್ರೆ ನಮಗೆ ಡೋರಿ ಅನ್ನೋದು ರೆಡಿ ಆಗುತ್ತೆ. ತುಂಬ ನೀಟಾಗಿರುತ್ತೆ ಈ ರೀತಿ ನಾವು ಲೈನಿಂಗ್ ಹಾಕ್ಕೊಂಡು ಹೊಲ್ಕೊಳ್ಳೋದ್ರಿಂದ. ರಿವರ್ಸ್ ಮಾಡಿ ತೋರಿಸ್ತೀನಿ. ತುಂಬ ಚಿಕ್ಕದಾಗಿ ಹೊಲ್ದಿದ್ದೀನಿ ನಾನು, ಇದು ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ನನ್ನ ವಿಡಿಯೋಸ್ ಏನಾದರೂ ನಿಮ್ಗೆ ಇಷ್ಟ ಆಗ್ತಿದೆ ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ.
ಸೇಮ್ ಅದು ಅದೇ ರೀತಿ ಹೊಲಿತಾ ಇದ್ದೀನಿ. ಇದೇ ರೀತಿ ನಮಗೆ ಎಷ್ಟು ಬೇಕಾದರೂ ಹೊಲ್ಕೋಬೋದು, ಎರಡು ಮೂರು ನಾಲ್ಕು ಐದು ಈ ರೀತಿ ಎಷ್ಟಾದರೂ ಸ್ಟಿಚ್ ಮಾಡ್ಕೋಬೋದು ಸೇಮ್ ಇದೇ ರೀತಿಯಲ್ಲಿ. ಅಂದರೆ ಲೈನಿಂಗು ಕಟ್ ಮಾಡ್ಕೋಬೇಕು ಮತ್ತು ಬ್ಲೌಸ್ ಪೀಸು ಕಟ್ ಮಾಡ್ಕೋಬೇಕು. ನೋಡಿ, ಎರಡು ರೆಡಿಯಾಗಿದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ತುಂಬ ಸಣ್ಣಕ್ಕೆ ಬಂದಿದೆ. ಈಗ ಇದನ್ನು ನಾನು ಬ್ಲೌಸ್ ಪೀಸ್ಗೆ ಬ್ಲೌಸ್ಗೆ ಹೊಲಿತಾ ಇದ್ದೀನಿ. ಶೋಲ್ಡರ್ ಹತ್ರದಿಂದ ಕೆಳಗಡೆಗೆ ಒಂದು ಮೂರು ಇಂಚು ಅಥವಾ ಎರಡು ಇಂಚ್ ಎರಡೂವರೆ ಇಂಚಿಗೆ ನಾನಿಲ್ಲಿ ಮಾರ್ಕ್ ಮಾಡಿದ್ದೀನಿ. ನೋಡಿ, ಇದು ಪೈಪಿಂಗಲ್ಲ, ಎಮ್ಮಿಂಗ್ದು. ಎಮ್ಮಿಂಗ್ ಪಟ್ಟಿಗೆ ನಾವು ಈ ರೀತಿ ಹೊಲ್ಕೋಬೇಕು. ಅಂದರೆ ಎಮ್ಮಿಂಗ್ ಪಟ್ಟಿ ಮೇಲೆ ನಾವು ಹೊಲ್ಕೊಂಡ್ರೆ ಅದು ಮತ್ತೆ ನಾವು ಒಳಗಡೆ ಫೋ ತಿರ್ಗಿಸ್ಕೊಂಡು ಎಮ್ಮಿಂಗ್ ಮಾಡ್ಕೋತೀವಲ್ಲ, ಆವಾಗ ನಮಗೆ ಮೇಲೆ ಸ್ಟಿಚಿಂಗು ಕಾಣಿಸಲ್ಲ. ನೋಡಿ, ಈ ರೀತಿ ಹೊಲ್ದಿದ್ದೀನಿ. ಈಗ ಇದನ್ನ ಈ ಥರ ರಿವರ್ಸ್ ಮಾಡಿಕೊಂಡು ನಾವು ಎಮ್ಮಿಂಗ್ ಮಾಡ್ಕೋತೀವಿ. ನೋಡಿ, ಇಲ್ಲಿ ಮೇಲೆ ಸ್ಟಿಚಿಂಗು ಕಾಣಿಸಲ್ಲ. ಫ್ರೆಂಡ್ಸ್, ಇದು thirty two size blouse, princess cut, ತುಂಬ ಚೆನ್ನಾಗಿ ಬಂದಿದೆ. ಇದ್ರ ಕಟಿಂಗ್ ವಿಡಿಯೋನು ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ನಿಮ್ಗೆ ಯಾರಿಗಾದರೂ ಇಷ್ಟ ಇತ್ತು ಅಂದರೆ ಒಂದು ಸರ್ತಿ ಚೆಕ್ ಮಾಡಿ. ತುಂಬ ಈಸಿಯಾಗಿ ಹೇಳ್ಕೊಟ್ಟಿದ್ದೀನಿ.